ಮಹಿಳೆಯರಿಗೆ ಕ್ಯಾನ್ಸರ್ ತಡೆಗಟ್ಟುವ ಅಂಕಾಲಜಿಗೆ ತನ್ನ ಬದ್ಧತೆಯನ್ನು ಬಲಪಡಿಸುತ್ತಾ ಅಪೋಲೋ ಕ್ಯಾನ್ಸರ್ ಸೆಂಟರ್ಸ್ ಇಂದು ನಲವತ್ತೈದು ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಮಹಿಳೆಯರನ್ನು ಗುರಿಯಾಗಿಸಿಕೊಂಡು ಸಮಗ್ರ ಆರಂಭಿಕ ಪತ್ತೆ ಕಾರ್ಯಕ್ರಮ ಎಂಡೋ ಚೆಕ್ ಪ್ರಾರಂಭಿಸಿದೆ. ಈ ಉಪಕ್ರಮವು ಅತ್ಯಂತ ಪ್ರಚಲಿತದಲ್ಲಿರುವ ಎರಡು ಸ್ತ್ರೀರೋಗ ಕ್ಯಾನ್ಸರ್ಗಳಾದ ಎಂಡೋಮೆಟ್ರಿಯಲ್ ಮತ್ತು ಅಂಡಾಶಯವನ್ನು ಆರಂಭಿಕ ಮತ್ತು ಹೆಚ್ಚು ಚಿಕಿತ್ಸೆ ನೀಡಬಹುದಾದ ಹಂತದಲ್ಲಿ ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಮೌನ ಕೊಲೆಗಾರ ಎಂದು ಕರೆಯಲ್ಪಡುವ ಅಂಡಾಶಯದ ಕ್ಯಾನ್ಸರ್ ಐವತ್ತೈದರಿಂದ ಅರವತ್ನಾಲ್ಕು ವರ್ಷ ವಯಸ್ಸಿನ ಮಹಿಳೆಯರ ಮೇಲೆ ಪರಿಣಾಮ ಬೀರುತ್ತದೆ. ಸರಾಸರಿ ರೋಗ ನಿರ್ಣಯವು ಅರವತ್ಮೂರು ವರ್ಷ ವಯಸ್ಸಿನಲ್ಲಿ ಸಂಭವಿಸುತ್ತದೆ. ಆರಂಭದಲ್ಲಿ ಪತ್ತೆಯಾದಾಗ ಐದು ವರ್ಷಗಳ ಬದುಕುಳಿಯುವಿಕೆಯ ಪ್ರಮಾಣ ಶೇಕಡ ತೊಂಬತ್ತು ಮೀರುತ್ತದೆ. ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಒಟ್ಟು ಕ್ಯಾನ್ಸರ್ ಪ್ರಕರಣಗಳು ಒಂದು ಪಾಯಿಂಟ್ ಐವತ್ತೇಳು ಮಿಲಿಯನ್ಗೆ ಬೆಳೆಯುವ ನಿರೀಕ್ಷೆ ಇದೆ. ಮಹಿಳೆಯರ ಮೇಲೆ ಪರಿಣಾಮ ಬೀರುವ ಪ್ರಮುಖ ಐದು ಕ್ಯಾನ್ಸರ್ಗಳಲ್ಲಿ ಅಂಡಾಶಯ ಮತ್ತು ಗರ್ಭಾಶಯದ ಕ್ಯಾನ್ಸರ್ಗಳು ವರದಿಯಾಗುತ್ತಲೇ ಇರುತ್ತವೆ. ವಯಸ್ಸಿನ ಪ್ರಮಾಣೀಕೃತ ಘಟನೆಗಳ ದರಗಳು ಅಂಡಾಶಯದ ಕ್ಯಾನ್ಸರ್ಗಳಿಗೆ ಒಂದು ಲಕ್ಷಕ್ಕೆ ನಾಲ್ಕು ಪಾಯಿಂಟ್ ಆರು ಮತ್ತು ಕಾರ್ಪಸ್ ಗರ್ಭಾಶಯದ ಕ್ಯಾನ್ಸರ್ಗಳಿಗೆ ಒಂದು ಲಕ್ಷಕ್ಕೆ ಎರಡು ಪಾಯಿಂಟ್ ಐದು ಎಂದು ಅಂದಾಜಿಸಲಾಗಿದೆ. ಕೊಡುಗೆ ನೀಡುವ ಅಂಶಗಳು ಸಂತಾನೋತ್ಪತ್ತಿ ಮಾದರಿಗಳಲ್ಲಿನ ಬದಲಾವಣೆಗಳು, ನಗರ ಜೀವನ ಶೈಲಿಗಳು ಮತ್ತು ಚಯಾಪಚಯ ಪರಿಸ್ಥಿತಿಗಳಲ್ಲಿನ ಏರಿಕೆ ಹೆಚ್ಚಿನ ಅಪಾಯದ ಜನಸಂಖ್ಯೆಯಲ್ಲಿ ಗುರಿ ಪತ್ತೆಗಾಗಿ ತುರ್ತು ಅಗತ್ಯವನ್ನು ಎತ್ತಿ ತೋರಿಸುತ್ತವೆ. ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಸಾಮಾನ್ಯವಾಗಿ ಅನಿರೀಕ್ಷಿತ ರಕ್ತಸ್ರಾವ ಅಥವಾ ಅಸಹಜ ಸ್ರಾವದಂತಹ ರೋಗ ಲಕ್ಷಣಗಳೊಂದಿಗೆ ಕಾಣಿಸಿಕೊಳ್ಳುತ್ತದೆಯಾದರೂ ಅನೇಕ ಮಹಿಳೆಯರು ಈ ಚಿಹ್ನೆಗಳನ್ನು ಮೊದಲೇ ವರದಿ ಮಾಡಲು ವಿಫಲರಾಗುತ್ತಾರೆ. ಇದು ವಿಳಂಬವಾದ ರೋಗ ನಿರ್ಣಯ ಮತ್ತು ಕಳಪೆ ಫಲಿತಾಂಶಗಳಿಗೆ ಕಾರಣವಾಗುತ್ತದೆ.
ಓಕೆ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರಾಣಿ ಭಟ್ ಅಂತ, gynae oncologist, Apollo Hospital, Bangalore. So ನನ್ನ ಸ್ಪೆಷಾಲಿಟಿ ಏನಂದರೆ, ನಾನು ಹೆಂಗಸರಿಗೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡೋ ಡಾಕ್ಟ್ರ್ ನಾನು. ಸೊ ಇವತ್ತು we are very proud, ನಾವೊಂದು ಎಂಡೋ ಚೆಕ್ ಟೆಸ್ಟ್ ಅಂತ ಇಂಟ್ರಡ್ಯೂಸ್ ಮಾಡ್ತಿದ್ದೀವಿ. ಹೆಂಗಸರಿಗೆ ನೀವು ಕೇಳಿರ್ಬೋದು, cervical cancer is a common cancer ಅಂತ. ಬಟ್ ನಾವು ಮರೆಯೋದೇನಂದರೆ, ಸರ್ವಿಕ್ಸ್ ಆದ ನಂತರ ಯುಟ್ರಸ್ ಅಂದರೆ ಗರ್ಭಚೀಲ ಕ್ಯಾನ್ಸರು, ಅದ್ರ ಪಕ್ಕದ ಓವರಿ ಅಂದರೆ ಅಂಡಾಶಯದ ಕ್ಯಾನ್ಸರ್ನು ಆಗಲಿಕ್ಕೆ ಹೈ ಚಾನ್ಸ್ ಇದೆ. ಸೊ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ನಮ್ಗೆ ಗೊತ್ತಿದೆ, ನಾವು ಹೋಗಿ ಪ್ಯಾಪ್ಸ್ಮಿಯರ್ ಮಾಡಿಸ್ಕೋಬೇಕು, ವ್ಯಾಕ್ಸಿನ್ ತಗೋಬೇಕಂತ. ಬಟ್ ಎಂಡೋಮೆಟ್ರಿಯಮ್ ಗರ್ಭಚೀಲದ್ದು ಮತ್ತು ಓವರಿ ಕ್ಯಾನ್ಸರ್ಗೆ ಎಂತ ಮಾಡಬೇಕಂತ ಸುಮಾರು ಪೇಷಂಟ್ಸ್ಗೆ ಎಂತ ಆ, ಮಾಡೋದು, ಏನು ಟೆಸ್ಟ್ ಮಾಡಿಸ್ಬೇಕಂತನೂ. ಅಂದರೆ ನೋಡಿ, ಓವೇರಿಯನ್ ಕ್ಯಾನ್ಸರ್ ಪೇಷಂಟ್ಸ್ಗೆ ಅವರ ಸಿಮ್ಟಮ್ಸು ತುಂಬ ವೇಗಾಗಿ ಇರ್ಬೋದು. ಅಂದರೆ ಹೊಟ್ಟೆದಲ್ಲಿ ಸ್ವಲ್ಪ ಭಾರಿ ಥರ, ಇಲ್ಲಾದರೆ ತಿನ್ನಲಿಕ್ಕೆ ಆಗ್ತಾ ಇಲ್ಲ, ಆ, ಸ್ವಲ್ಪ ತಿಂದೆ ಹೊಟ್ಟೆ ಭಾರಿ ಅನಿಸ್ತಾ ಇದೆ ಮೇಡಮ್ ಅಂತ ಬರ್ತಾರೆ.
ಒಮ್ಮೊಮ್ಮೆ ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನೋ ಅಂತ ಗ್ಯಾಸ್ಟ್ರಿಕ್ ಡಾಕ್ಟರ್ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ. ಅದಾದ ನಂತರ ಎಂತ ಆಗುತ್ತೆ, ನಮ್ಮ ಹತ್ರ ಬರೋತಷ್ಟಿಗೆ ಅವ್ರು ಸ್ವಲ್ಪ ಅಡ್ವಾನ್ಸ್ ಸ್ಟೇಜಲ್ಲಿ ಬಂದುಬಿಡ್ತಾರೆ. ಸೊ ನಿಮಗೆ ಬೈ ಚಾನ್ಸ್ ನಿಮಗೆ ಹೊಟ್ಟೆದಲ್ಲಿ ಭಾರಿ ಇರೋದು, ಇಲ್ಲಾಂದರೆ ತಿನ್ನಲಿಕ್ಕೆ ಆಗ್ತಾ ಇಲ್ಲ, ಏನೋ ಬಿಗಿಯಾಗಿ ಇದೆ ನಿಮ್ಮ ಹೊಟ್ಟೆದಲ್ಲಿ ಅಂತ ಇದ್ದರೆ, ಕಣ್ ಇಮಿಡಿಯೇಟಾಗಿ ಹತ್ರದಲ್ಲಿ ಯಾವ ಗೈನಕಾಲಜಿಸ್ಟ್ ಇದ್ದಾರೋ ಅವ್ರ ಹತ್ರ ಹೋಗಿ, ಹೋಗೋ ಮುಂಚೆ ಒಂದು ಲಿಸ್ಟಲ್ಲಿ ನಿಮ್ಗೆ ಪ್ರಾಬ್ಲಮ್ಸ್ ಎಂತ ಇದೆ ಅದೆಲ್ಲ ಬರ್ಕೊಂಡು ಹೋಗಿ ಅವ್ರ ಹತ್ರ ಹೇಳಿ. ಅವರೊಂದು ಸಿಂಪಲ್ ಸ್ಕ್ಯಾನ್ ಮಾಡ್ಬೋದು ನಿಮಗೆ. ಸ್ಕ್ಯಾನಲ್ಲಿ ನಿಮ್ಮ ಗರ್ಭಚೀಲ, ಓವರಿ ಹೇಗೆ ಇದೆ ಅಂತ ನೋಡಿಬಿಟ್ಟು ಅವರು ಪ್ರಾಬ್ಲಮ್ ಇದೆಯಾ ಇಲ್ಲ, ಪ್ರಾಬ್ಲಮ್ ಇದ್ದರೆ ಎಂತ ಟೆಸ್ಟ್ ಮಾಡಬೇಕಂತ ಹೇಳ್ಕೊಡ್ತಾರೆ. ಅದೇ ನಂತರ ಗರ್ಭಚೀಲದ ಕ್ಯಾನ್ಸರು ಇತ್ತೀಚೆಗೆ ನಾವು ನೋಡಿಕೊಂಡ್ರೆ ಇಂಡಿಯಾದಲ್ಲಿ ಸಿಕ್ಕಾಪಟ್ಟೆ ಪೇಷಂಟ್ಸ್ ತುಂಬ ತೋರ ಹಾಕ್ತಿದ್ದಾರೆ, ಡಯಾಬಿಟಿಸ್ ಜಾಸ್ತಿ ಇದೆ. ಇಂಥ ಪೇಷಂಟ್ಸಲ್ಲಿ ಗರ್ಭಚೀಲ ಕ್ಯಾನ್ಸರ್ ಆಗೋದು ತುಂಬ ಹೈ ಇದೆ. ಸೊ ನಿಮಗೆ ನಿಮ್ಗೆ ಗೊತ್ತಿದೆ ಪೀರಿಯಡ್ ಸ್ಟಾರ್ಟ್ ಆದಾಗಿಂದ ನಿಮ್ಮ ಪೀರಿಯಡ್ ಹೇಗೆ ಇದೆ ಅಂತ. ಅದು ಬಿಟ್ಟು ಪೀರಿಯಡಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣಿಸ್ಕೊಂತು, ಹೆವಿ ಬ್ಲೀಡಿಂಗ್ ಇದೆ, ಪೀರಿಯಡ್ ಮಧ್ಯದಲ್ಲಿ ಬ್ಲೀಡಿಂಗ್ ಕಾಣಿಸ್ಕೊತಾ ಇದೆ, ಇಲ್ಲಾಂದರೆ ಪೀರಿಯಡ್ ನಿಂತು ಒಂದು ವರ್ಷ ಆದ ನಂತರ ಮತ್ತೆ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ ಅದು ಇಮಿಡಿಯೇಟಾಗಿ ನೀವು ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ. ಸೊ ಮನೆಯಲ್ಲಿದ್ದು ತಾಯಿಗೂ ಹಾಗೆ ಆಯಿತು, ಪಕ್ಕದ ಮನೆಯವ್ರಿಗೂ ಹಾಗೆ ಆಯಿತು ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಸೊ ಸಿನ್ಸಿಯರ್ ಅಡ್ವೈಸ್, ನೀವು ಪ್ರತಿ ಇಯರ್ ಎಂತ ಏನಾದರೂ ಚೆಕಪ್ ಹೋಗೋ ಹಾಗಿದ್ದರೆ ನಾವು ಈ ಎಂಡೋ ಚೆಕ್ ಅಂತ ಹೇಳೋದೇನೆಂದರೆ, ಎಂಡೋಮೆಟ್ರಿಯಮ್ ಅಂದರೆ ಗರ್ಭಚೀಲದು, ಓವರಿದು, ಅಂಡಾಶಯದು ಎರಡು ಸಿಂಪಲ್ ಡಾಕ್ಟ್ರ್ ಹತ್ರ ಹೋಗಿ ಅವರು ಹೇಳಿದ್ದು ಪ್ರಶ್ನೆಗೆ ನೀವು ಜವಾಬ್ ಕೊಟ್ಟು ಸ್ಕ್ಯಾನ್ ಮಾಡಿ ಅದರಲ್ಲಿ ನಾರ್ಮಲ್ ಇದೆಯಾ ಇಲ್ಲ ಅಂತ ಹೇಳ್ತಾರೆ. ಇಂಪಾರ್ಟೆಂಟ್ ಏನಂದರೆ ನಾವು ಅರ್ಲಿ ಕಂಡಿಟ್ರೆ ನಾವು ಕ್ಯಾನ್ಸರ್ ಆಗಿ ಟರ್ನ್ ಆಗೋ ಅಲ್ಲಿನೂ ಪ್ರಿವೆಂಟ್ ಮಾಡ್ಬೋದು. ಬೈ ಚಾನ್ಸ್ ನಾವು ಅರ್ಲಿ ಕ್ಯಾನ್ಸರ್ ಅಂತ ಕಂಡಿಟ್ರೇನೋ ಅದು ಟ್ರೀಟ್ ಮಾಡಿ ಕ್ಯೂರ್ ಮಾಡ್ಬೋದು. ನಮಸ್ಕಾರ, thank you.